ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಅವ್ರು ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗ್ಬಿಟ್ಟು ಇಷ್ಟು ತೊಂದರೆ ಕೊಡೋದಿಲ್ಲ ಸರ್ ಪ್ರೆಸಿಡೆಂಟ್ ನಾನು ಇಲ್ಲಿ ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೋಲಾರ ಸೇರಿಸೋದು ನಮ್ಮಪ್ಪ ಎ ಅಲ್ಲ ಸರ್ ನಮ್ಮ ಅಪ್ಪ ಎಮ್ ಎಲ್ ಎಮ್ ಎಲ್ ಎಲ್ಲ ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಆಗ್ತಾರೆ ಸರ್ ಅವರು ಹಾಸನ್ ಇನ್ಚಾರ್ಜ್ ಅಲ್ಲ ಇಲ್ಲಿ ಏನಕ್ಕೆ ಆಗ್ತಾರೆ ಇಲ್ಲಿ ಏನಕ್ಕೆ ಆಗ್ತಾರೆ ಓವರ್ಟೇಕ್ ಮಾಡ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದಾರೆ ಅಷ್ಟೇ ಅಲ್ಲಿಂದ ಒಂದು ಇನ್ನೊಂದು ರ್ಯಾಲಿ ಮಾಡೋದ ಸರ್ ಪ್ರೊಸೆಷನ್ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ ಡಿಸ್ಟಿಕ್ ಯಾರ್ದು ಸರ್ ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್ ದೌರ್ಜನ್ಯ ಸರ್ ಮತ್ತೆ ಏನಿದೆ ಡಿಸ್ಟಿಕ್ ಅವರ ಅಲ್ಲಿ ಹೋಗ್ಬೇಕು ನಮ್ಮಪ್ಪ ಎಮ್ ಎಲ್ ಎಲ್ಲ ಒಂದು ಮೈನಾರಿಟಿ ಮೇಲೆ ಇಷ್ಟು ದೌರ್ಜನ್ಯ ಮಾಡೋದು ಸರ್ ಮಾಡ್ತಾ ಇರೋದು

ಅಲ್ಲಾ ದಯವಿಟ್ಟು ಸ್ವಲ್ಪ

ಮ್ಯಾನರ್ ವಿಚಾರ ಏನಕ್ಕೆ ಆಗ್ತಾರೆ ಸರ್ ಅವರು ಹಾಸನ್ ಇನ್ಚಾರ್ಜ್ ಅಲ್ಲ ಇಲ್ಲಿ ಏನಕ್ಕೆ ಆಗ್ತಾರೆ ಆಗ್ಲಿ ಸರ್ ಹಾಕೋದಕ್ಕೇನು ಇಲ್ಲ ಅವ್ರ ನೋಡ್ಕೊಂಡು ಬನ್ನಿ ಸರ್ ಅವ್ರದ್ದೇ ಜಾಸ್ತಿ ಮ್ಯಾನರ್ ಏನಿಲ್ಲ ಸರ್ ಹಂಗೆ ಆಗಕ್ಕೆ ಕೊಡಲ್ಲ ನಾನು ಮಾಡ್ತೀವಿ ನಾವು ಸಂಘಟಿಸ್ತೀವಿ ಬಂದಿದ್ದಾರೆ ಸರ್ ಬರ್ತಾ ಇದ್ದೀವಿ ಸರ್ ಅವ್ರಿಗೆ ಅವ್ರಿಗೆ ಏನ್ ಗೊತ್ತಾಗತ್ತೆ ಸರ್ ಅವ್ರಿಗೆ ಏನ್ ಗೊತ್ತಾಗತ್ತೆ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗತ್ತ ಸರ್ ರಾಜ್ಯ ಅಧ್ಯಕ್ಷಗಾಗ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ಗಾಗ್ಲಿ ಇಲ್ಲಿ ನಡೀತಾ ಇದೆ ಅದು ಗೊತ್ತಿಲ್ಲ ಎಲ್ಲ ಎಲ್ಲ ನಾನು ರೆಗ್ಯುಲರ್ ಆಗಿ ಟಚ್ ಅಲ್ಲಿ ಇದ್ದೀನಿ ಓವರ್ಟೇಕ್ ಮಾಡಿಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದಾರೆ ಅಷ್ಟೇ ಬಂದಿರೋದು ಸರ್ ಅದನ್ನ ಅವಮಾನ ಮಾಡಲ್ಲ ಅವ್ರಿಗೆ ಅವನು ಅವಮಾನ ಮಾಡಲ್ಲ ಸರ್ ಸರ್ ಸಮಸ್ಯೆ ಏನಂದರೆ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಸರ್ ಇಲ್ಲಿಂದ ಎಲ್ಲ ಮಾತುಕತೆ ಆಗಿತ್ತು ಎಲ್ಲ ಸ್ಟಾರ್ಟ್ ಮಾಡಬೇಕು ಇಲ್ಲಿ ಇಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಟೇಟ್ ಇನ್ಚಾರ್ಜ್ಗಳು ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಇವರು ಅಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೆ ಅಲ್ಲಿ ಪ್ರೋಗ್ರಾಮ್ ಕಡೆ ತಗೊಂಡು ಬಂದು ಬ್ಯಾನರ್ಸ್ಗಳ ಹಾಕೋದು ಬಂದರು ನಾನು ಹೇಳಿದೆ ಒಂದು ಕಡೆ ಹಾಕೊಳ್ಳಿ ಒಂದು ಕಡೆ ನಮ್ಗೆ ನಮ್ಗೆ ಅವಕಾಶ ಮಾಡ್ಕೊಡಿ ಸರ್ ಅಂತ ಹೇಳ್ಬಿಟ್ಟು ಹೇಳಿದೆ ಅಷ್ಟೇ ಇವ್ರು ಇಷ್ಟು ಮಾಡ್ಕೊಂಡೋಗಿ ನಮಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಇನ್ನೊಂದು ರ್ಯಾಲಿ ಮಾಡೋದು ಸರ್ ಪ್ರೊಸೆಷನ್ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ ಪರ್ಮಿಷನ್ ಇರೋದು ಇಲ್ಲಿ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೊಲಾರ ಇನ್ಚಾರ್ಜ್ ಇಲ್ಲಿದ್ದಾರೆ ಇನ್ಚಾರ್ಜ್ ಇಲ್ಲಿದ್ದಾರೆ ಅವರು ಅಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್ ಯಾಕೆ ಸರ್ ನಿಮ್ಗೆ ಗೊತ್ತಿರ್ಬೇಕು ಸರ್ ನಮ್ಮ ಅಪ್ಪ ಎಮ್ ಎಲ್ ಎ ಅಲ್ಲ ಅಲ್ಲ ಸರ್ ಅದಕ್ಕೆ ಮತ್ತೆ ಏನ್ ಮಾಡ್ತಾ ಇರೋದು ಡಿಸ್ಟಿಕ್ಟ್ ಯಾರು ಸರ್ ಯೂತ್ ಕಾಂಗ್ರೆಸ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಸರ್ ಪೂರ್ವಭಾವಿ ಸಭೆ ಎಲ್ಲ ಕರೆದಿದ್ರ ಏನು ಅಂತ ಎಲ್ಲ ಕರೆದಿದೀವಿ ಸರ್ ಎಲ್ಲ ಮಾಡಿದೀವಿ ಪೂರ್ವಭಾವಿ ಸಭೆ ಕರೆದಿದ್ದೀವಿ ಎಲ್ಲಾರ್ಗು ವಿಸಿಟ್ ಮಾಡಿದೀವಿ ಎಲ್ಲಾರ್ ಮಾತಾಡಿದೀವಿ ಇಲ್ಲಾಂದ್ರೆ ಇಷ್ಟು ಜನ ಸೇರಿ ಸರ್ ಹೌದು ಸರ್ ಮಾಡಿದ್ರು ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಇದರಲ್ಲ ಸರ್ ನಡಿಬೇಕಾಗಿರೋದು ಈಗ ಪಾಯಿಂಟ್ ಕೊಟ್ಟಿರೋದು ಇಲ್ಲಲ್ಲ ಸರ್ ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲ ಕೊಟ್ಟಿರೋದು ದೌರ್ಜನ್ಯ ಸರ್ ಮತ್ತೆ ಏನಿದೆ ಡಿಸ್ಟಿಕ್ ಅವರ ಅಂಡ್ರಲ್ಲಿ ಹೋಗ್ಬೇಕು ಈಗ ಬ್ಯಾನರ್ ವಿಚಾರಕ್ಕೆ ಮಾಡೋದಾ ಮೈನಾರಿಟಿ ಮೇಲೆ ಎಷ್ಟು ದೌರ್ಜನ್ಯ ಮಾಡೋದಿಲ್ಲ ಸರ್ ಯಾರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಸರ್ ಪ್ರೋಟೋಕಾಲ್ ಗೊತ್ತಿಲ್ಲ ಸರ್ ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್ ಯಾರು ಸರ್ ಡಿಸ್ಟಿಕ್ ಪ್ರೆಸಿಡೆಂಟು

ಯೂತ್ ಕಾಂಗ್ರೆಸ್ ಅಂತ ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗ್ಬಿಟ್ಟು ಇಷ್ಟು ತೊಂದರೆ ಕೊಡೋದಿಲ್ಲ ಸರ್ ಪ್ರೋಟೋಕಾಲ್ ಏನು ಗೊತ್ತಿ ಗೊತ್ತಾ ಸರ್ ಅದನ್ಗೆ ನ್ಯಾಷನಲ್ ಪ್ರೆಸಿಡೆಂಟ್ ಬರ್ತಾ ಇರೋದು ಅಲ್ಲಿಂದ ಅವ್ನು ಪ್ರೊ ಪ್ರೊಸೀಜರ್ ಇಲ್ಲಿ ಲೊಕೇಶನ್ ಕೊಟ್ಟಿರೋದು ಇಲ್ಲಿ ಮಾಡಿರೋದು ಪರ್ಮಿಷನ್ ಇಲ್ಲಿಂದ ತೊಗೊಂಡಿರೋದು ಪೊಲೀಸ್ ಪರ್ಮಿಷನ್ ಅಲ್ಲಿಂದ ಸ್ಟಾರ್ಟ್ ಮಾಡೋದಾ ಸರ್ ಯಾಕೆ ಎಮ್ ಎಲ್ ಎ ಮಗ ಅಂತನಾ डिस्ट्री शुरू

کوئن صاحب ضلع سے سنڌي اٿي ڏيڻو آهي اها ايندڙو هو اوئن ڏيڻو هو 5.0 90 90 راجي صاحب صاحب ڏيڻو آهي اها ڏيڻو آهي One choro, one choro, one choro,